ಆಕಾಶವಾಣಿ ಭದ್ರಾವತಿ. ಕೇಳುಗರೆ, S S L C ಪರೀಕ್ಷಾ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕರಾದ ಸಿಆರ್ ಪರಮೇಶ್ವರಪ್ಪ ಹಾಗೂ ಶಿಕ್ಷಣಾಧಿಕಾರಿಗಳಾದ ಕೆಬಿ ಲೋಕೇಶಪ್ಪ ಇವರೊಂದಿಗೆ ಸಂವಾದ.
ಕೇಳುಗರೆ, ವಿದ್ಯಾರ್ಥಿ ಜೀವನದ ಅತ್ಯಮೂಲ್ಯ ಘಟ್ಟ S S L C ಪರೀಕ್ಷೆ. ಈ S S L C ಪರೀಕ್ಷೆ ಈ ತಿಂಗಳ ಇಪ್ಪತ್ತೈದು ಅಂದರೆ ಮುಂದಿನ ಸೋಮವಾರದಿಂದ ಪ್ರಾರಂಭ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಮಾತನಾಡ್ತಾ ಇದ್ದೀವಿ ಶಿವಮೊಗ್ಗ ಜಿಲ್ಲೆಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕರಾದಂತಹ ಸಿ ಆರ್ ಪರಮೇಶ್ವರಪ್ಪ ಅವ್ರನ್ನ. ಪರಮೇಶ್ವರಪ್ಪನವರ ನಮಸ್ಕಾರ.
ನಮಸ್ಕಾರ ಸರ್.
ಹಾಗೂ ನಮ್ಮೊಟ್ಟಿಗಿದ್ದಾರೆ ಶಿಕ್ಷಣಾಧಿಕಾರಿಗಳಾದಂತಹ ಕೆ ಬಿ ಲೋಕೇಶಪ್ಪನವರು ಕೂಡ. ಲೋಕೇಶಪ್ಪನವರ ನಮಸ್ಕಾರ.
ನಮಸ್ಕಾರ ಸರ್.
ಈಗ ವಿದ್ಯಾರ್ಥಿಗಳು ಬಹಳ ತಯಾರಿಯನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ ಪರಮೇಶ್ವರಪ್ಪನವರೇ. ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಹೇಗೆ ಪರೀಕ್ಷೆಯೋ ಇಲಾಖೆಯೂ ಕೂಡ ಅದೇ ರೀತಿಯ ಪರೀಕ್ಷೆ. ಆ ಪರೀಕ್ಷೆಯನ್ನು ಜಯಿಸೋದಕ್ಕೋಸ್ಕರ ತಮ್ಮ ತಯಾರಿ ಹೇಗಿದೆ?
ಸರ್ಕಾರದ ಸೂಚನೆ, ಇಲಾಖೆ ಸೂಚನೆ ಹಾಗೂ S S L C ಬೋರ್ಡ್ನ ಮಾರ್ಗಸೂಚಿಯಂತೆ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ ಸರ್. ನಮ್ಮಲ್ಲಿ ಒಟ್ಟು ಈ ವರ್ಷ ಫ್ರೆಶ್ ಕ್ಯಾಂಡಿಡೇಟ್ಸು ಇಪ್ಪತ್ತೆರಡು ಸಾವಿರದ ನಲವತ್ತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೀತಾ ಇದ್ದಾರೆ. ಮತ್ತು ರಿಪೀಟರ್ಸು ಸೇರಿ ಒಟ್ಟು ಇಪ್ಪತ್ನಾಲ್ಕು ಸಾವಿರದ ಎರಡು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಫೇಸ್ ಮಾಡ್ತಾ ಇದ್ದಾರೆ.
ಇಪ್ಪತ್ನಾಲ್ಕು ಸಾವಿರದಷ್ಟು ಜನ ವಿದ್ಯಾರ್ಥಿಗಳು ಈ ಸಾರಿ ಪರೀಕ್ಷೆಯನ್ನು ಬರೀತಿದ್ದಾರೆ ಅಂತಂದಾಗ ಸುಮಾರು ಎಷ್ಟು ಸೆಂಟ್ರ್ಗಳನ್ನು ಮಾಡ್ಕೊಂಡಿದ್ದೀರಾ?
ಶಿವಮೊಗ್ಗ ಜಿಲ್ಲೆಯಾದ್ಯಂತ ಎಪ್ಪತ್ತೆಂಟು ಪರೀಕ್ಷಾ ಕೇಂದ್ರಗಳನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ
ಹಾಂ, ಸಾಮಾನ್ಯವಾಗಿ ಶಿವಮೊಗ್ಗ ಅಂತಂದರೆ ಮಲೆನಾಡು ಪರಮೇಶ್ವರಪ್ಪನವರೇ, ಬಸ್ ಫೆಸಿಲಿಟಿ ಬಹಳ ಕಷ್ಟ ಇರುತ್ತೆ. ಅದಕ್ಕೇನೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವ ಥರದಲ್ಲಿ ಬಸ್ ವ್ಯವಸ್ಥೆಗಳಿದೆಯಾ?
ಸರ್. ಖಂಡಿತ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಮತ್ತು ಕೆ ಎಸ್ ಆರ್ ಟಿ ಸಿಯವರು ಕೂಡ ಕಳೆದ ವರ್ಷಗಳಲ್ಲಿ ವ್ಯವಸ್ಥೆ ಮಾಡದ ರೀತಿಯಲ್ಲಿ ಎಲ್ಲೆಲ್ಲಿ K S R T C ಬಸ್ಗಳು ಓಡಾಡ್ತದೆ ಆ ಏರಿಯಾದಗಳಲ್ಲಿ ಅವರಿಗೆ ಬಸ್ ಏನು ಅಡ್ಮಿಷನ್ ಟಿಕೆಟನ್ನು ಶೋ ಮಾಡಿದರೆ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಿಕ್ಕೆ ಕೂಡ ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಉಳಿದಂತೆ ಎಲ್ಲಿ ಇನ್ಕನ್ವೀನಿಯೆಂಟ್ ಇದೆ ಆ ಶಾಲಾ ಮುಖ್ಯಸ್ಥರೇ ಒಂದು ಎಸ್ ಡಿ ಎಮ್ ಸಿಯ ಸಹಕಾರ ಪಡ್ಕೊಂಡು ಆ ಮಕ್ಕಳನ್ನು ಪರೀಕ್ಷಾ ಕೇಂದ್ರಕ್ಕೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈಗಾಗಲೇ ಮುಖ್ಯ ಶಿಕ್ಷಕರಿಗೆ ಮೊನ್ನೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಮತ್ತು ಅದ ನಂತರದ ಬಿ ಒ ಸಭೆಯಲ್ಲೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ.
ಮೊದಲಾದ್ರೆ ಏನಾಗ್ತಾ ಇತ್ತು ಅಂತಂದರೆ ಆಯಾ ಶಾಲೆಯ ಸುತ್ತಮುತ್ತಲೇ ಒಂದೇ ಸೆಂಟರ್ನಲ್ಲಿ ಒಂದೇ ಶಾಲೆಯ ವಿದ್ಯಾರ್ಥಿಗಳು ಇರ್ತಾ ಇದ್ರು ಪರಮೇಶ್ವರಪ್ಪನವರೇ. ಆದರೆ ಈಗಿನ ಸಿಸ್ಟಮ್ ಹಂಗಿಲ್ಲ, ಒಂದೇ ಶಾಲೆಯ ವಿದ್ಯಾರ್ಥಿ ನಾಲ್ಕೈದು ಸೆಂಟರ್ಗಳಿಗೆ ಡಿಸ್ಟ್ರಿಬ್ಯೂಟ್ ಆಗಿಬಿಟ್ಟಿರ್ತಾರಲ್ಲ.
ಹೌದೌದು, ಖಂಡಿತ ಸರ್.
ಹ್ಞೂ
ಒಂದು ನಮ್ಮದು ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರ, ಹೋಬಳಿ ಕೇಂದ್ರಗಳಲ್ಲಿ ಒಂದಕ್ಕಿಂತ ಹೆಚ್ಚು ಪರೀಕ್ಷಾ ಕೇಂದ್ರಗಳಿರುವಂಥ ಸ್ಥಳಗಳಲ್ಲಿ ನಾವು ಕ್ಲಸ್ಟರ್ ಕೇಂದ್ರಗಳಂತ ಮಾಡ್ಕೊಂಡಿದ್ದೀವಿ. ಸೊ ಅಲ್ಲಿ ಆ ಮಕ್ಕಳು ಸ್ಕ್ಯಾಟರ್ಡ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ರೂರಲ್ ಪರೀಕ್ಷಾ ಕೇಂದ್ರಗಳಲ್ಲಿ ಆ ವ್ಯಾಪ್ತಿನಲ್ಲಿ ಬರುವಂಥ ಹತ್ತಿರದ ಶಾಲೆಗಳನ್ನು ನಾವು ಪರೀಕ್ಷಾ ಕೇಂದ್ರಗಳಿಗೆ ಟ್ಯಾಗ್ ಮಾಡಿರ್ತೇವೆ.
ಅಂದರೆ ಪರೀಕ್ಷಾ ಕೇಂದ್ರಗಳಿಗೆ ಟ್ಯಾಗ್ ಮಾಡಿದಂಥದ್ದು ಅಂದರೆ ಒಂದಕ್ಕಿಂತ ಹೆಚ್ಚು ಪರೀಕ್ಷಾ ಕೇಂದ್ರಗಳು ಇದ್ದಾಗ ಮಾತ್ರ ವಿದ್ಯಾರ್ಥಿಗಳು ಬೇರೆ ಬೇರೆ ಕೇಂದ್ರಗಳಿಗೆ ಡಿಸ್ಟ್ರಿಬ್ಯೂಟ್ ಆಗ್ತಾರೆ.
ಖಂಡಿತ
ಹಾಂ, ಈಗ ಇಷ್ಟೆಲ್ಲ ಹೇಳಿದ ನಂತರ ಲೋಕೇಶಪ್ಪನವರು, ನೀವು ಶಿಕ್ಷಣಾಧಿಕಾರಿಗಳಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಮಾಹಿತಿಯನ್ನು ಕೂಡ ಕೊಡಬೇಕು.
ಹೌದು ಸರ್.
ಯಾಕೆಂತಂದರೆ ಈಗಾಗಲೇ ಭಾಳಷ್ಟು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅವರ ಒಂದು ಹಾಲ್ ಟಿಕೆಟ್ ಅಂತ ಏನು ಹೇಳ್ತೀವೋ ಅದನ್ನು ಕೊಟ್ಟಿರ್ತಾರೆ.
ಹೌದು, ಕೊಟ್ಟಿರ್ತಾರೆ.
ಹಾಲ್ ಟಿಕೆಟ್ ಎಲ್ಲರಿಗೂ ಕೈ ಸೇರಿದೆಯಾ ಈಗ?
ಸೇರಿದೆ ಸೇರಿದೆ.
ಹಾಂ.
ನಾವೆಲ್ಲ ಹೆಡ್ ಮಾಸ್ಟರ್ಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಆನ್ಲೈನಲ್ಲೇ ಹಾಲ್ ಟಿಕೆಟ್ ಬರುತ್ತೆ, ಅವರ ಸ್ಕೂಲ್ ಲಾಗಿನಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಆಲ್ಮೋಸ್ಟ್ ಎಲ್ರಿಗೂ ಹಾಲ್ ಟಿಕೆಟ್ ಇವತ್ತು ನಾಳೆ ಎಲ್ಲ ಇಶ್ಯೂ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ತುಂಬ ಕಡೆ ಮಾಡಿದ್ದಾರೆ. ಅದನ್ನು ನಾವು ಮೊನ್ನೆ ಮೀಟಿಂಗಲ್ಲಿ ಕೂಡ ಅವರಿಗೆ ತಿಳಿಸ್ಕೊಟ್ಟಿದ್ದೀವಿ.
ಹ್ಞೂ ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಸಮಸ್ಯೆ ಇರುತ್ತೆ ಲೋಕೇಶಪ್ಪನವರೇ.
ಹ್ಞೂ ಹ್ಞೂ
ಒಂದು ಸಾರಿ ಹಾಲ್ ಟಿಕೆಟನ್ನು ತಗೊಂಡ ನಂತರದಲ್ಲಿ ಕೆಲವರು ನೆಗ್ಲೆಕ್ಟಿಂದನೋ ಇಲ್ಲ ಅನಿವಾರ್ಯ ಕಾರಣದಿಂದನೋ ಕಳ್ಕೊಂಬಿಡ್ತಾರೆ ಅಂತ ಇಟ್ಕೊಳ್ಳೋಣ.
ಹೌದು, ಹ್ಞೂ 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 ಹ್ಞೂ
ಆವಾಗ ಅವ್ರಿಗೇನಾದರೂ ಇಮಿಡಿಯೇಟಾಗಿ ವ್ಯವಸ್ಥೆ
ಅದು ಅದಕ್ಕೆ ಅವ್ರು ಹೆಡ್ ಮಾಸ್ಟರ್ ದೃಢೀಕರಣ ಮಾಡಿಕೊಟ್ರೆ ಆ ಮಕ್ಳಿಗೆ ಏನೂ ತೊಂದರೆ ಮಾಡೋದಿಲ್ಲ ಸರ್.
ಹ್ಞೂ
ಆ ಮಕ್ಕಳು ದೃಢೀಕರಣ ಮಾಡಿಕೊಟ್ರೆ ನಮಗೆ ಅವಕಾಶ ಇದೆ, ನಾವು ಎಕ್ಸಾಮಿಗೆ ಕೂರಿಸ್ತೀವಿ, ಆ ಮಕ್ಳಿಗೆ ಯಾವುದೂ ತೊಂದರೆ ಮಾಡೋದಿಲ್ಲ.
ಹ್ಞೂ
ಈ ವರ್ಷದ ಮೇಯ್ನು ಟೈಟ್ಲು ಭಯಮುಕ್ತ ಪರೀಕ್ಷೆ ಅಂತೇಳಿ.
ಹ್ಞೂ
ಯಾವ ಮಕ್ಕಳಿಗೂ ಭಯ ಆಗಬಾರ್ದು, ಏನೂ ತೊಂದರೆ ಆಗಬಾರ್ದು, ತುಂಬ ಸರಾಗವಾಗಿ ಚೈಲ್ಡ್ ಫ್ರೆಂಡ್ಲಿಯಾಗಿ ಸ್ಟೂಡೆಂಟ್ ಫ್ರೆಂಡ್ಲಿ ಆಗಿರಬೇಕು ಅನ್ನುವಂಥದ್ದೇ ಇಲಾಖೆ ಉದ್ದೇಶ. ಆ ಪ್ರಕಾರನೇ ನಾವೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ನಮ್ಮ ಬಿ ಒಗಳಿಗೆ, ಸೆಂಟ್ರಲ್ ಚೀಫ್ ಸೂಪರಿಂಟೆಂಡೆಂಟ್ಗಳಿಗೆ, ಹೆಡ್ ಮಾಸ್ಟರ್ಗಳಿಗೆ. ಮಕ್ಕಳಿಗೆ ಏನೇ ಆ ಸಂದರ್ಭದಲ್ಲಿ ತೊಂದರೆ ಆದರೂ ಕೂಡ ನಾವೆಲ್ಲ ಇಲಾಖೆ ಎಲ್ಲ ಅಧಿಕಾರಿಗಳು ಸೇರ್ಕೊಂಡು ಅದನ್ನು ಬಗೆಹರಿಸಿ ಮಕ್ಕಳಿಗೆ ಪರೀಕ್ಷೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಈಗ ಪರಮೇಶ್ವರಪ್ಪನವ್ರು ಹೇಳುವಾಗ ಭಯಮುಕ್ತ ಅಂತ ವಾತಾವರಣ ಇರಬೇಕು ಅಂತಂದಾಗ ಸಿ ಸಿ ಟಿ ವಿ ವ್ಯವಸ್ಥೆಯನ್ನು ಕೂಡ ಮಾಡಿರ್ಬೇಕಲ್ವ ನೀವು?
ಹ್ಞೂ
ಇಲಾಖೆ ನಿರ್ದೇಶನದಂತೆ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಸಿ ಸಿ ಟಿ ವಿ ವ್ಯವಸ್ಥೆಯನ್ನು ನಾವೀಗಾಗಲೇ ಮಾಡಿದ್ವಿ ಸರ್.
ಹ್ಞೂ ಸಿ ಸಿ ಟಿ ವಿ ವ್ಯವಸ್ಥೆ ಇರೋದರಿಂದ ನಮ್ಮ ವಿದ್ಯಾರ್ಥಿಗಳು ಯಾವುದೇ ರೀತಿಯಲ್ಲಿ ಕಾಪಿ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಕಾಪಿ ಮಾಡಲಿಕ್ಕೆ ಅವಕಾಶ ಇಲ್ಲಿ ಇಲ್ಲ ಸರ್. ಯಾವುದೇ ಆತಂಕಕ್ಕೆ ವಿದ್ಯಾರ್ಥಿಗಳು ಒಳಗಾಗದ ರೀತಿಯಲ್ಲಿ ಆ ಪರೀಕ್ಷಾ ಸಿಬ್ಬಂದಿ ಕೆಲಸ ನಿರ್ವಹಿಸಲಿಕ್ಕೆ ಈಗಾಗಲೇ ಇಲಾಖೆ ಸೂಚನೆಯನ್ನು ನಾವು ಮುಖ್ಯ ಅಧೀಕ್ಷಕರ ಮುಖಾಂತರ ಎಲ್ರಿಗೂ ಕೂಡ ಎಲ್ಲ ಇನ್ವಿಜಿಲೇಟರ್ಸ್ಗೆ ಕೊಟ್ಟಿದ್ದೀವಿ ಸರ್ ಸೂಚನೆ.
ಇದು ನಿಮ್ಮ ತಯಾರಿಯಲ್ಲಿ ಒಂದು ಭಾಗ ಆಯಿತು ಪರಮೇಶ್ವರಪ್ಪನವರೇ. ಇಲ್ಲಿ ನಮ್ಮ ಶಿಕ್ಷಕರು ಇನ್ವಿಜಿಲೇಟರ್ ಆಗಿ ಹೋಗ್ತಾರೆ, ಸ್ಪೆಷಲ್ ಸ್ಕ್ವಾಡ್ ಇರುತ್ತೆ, ಸಿಟ್ಟಿಂಗ್ ಸ್ಕ್ವಾಡ್ ಇರುತ್ತೆ, ಇದೆಲ್ಲ ಹೇಗೆ ವ್ಯವಸ್ಥೆ ಆಗಿದೆ?
ಸರ್, ಈಗಾಗಲೇ ಎಲ್ಲ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ. ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ನಮ್ಮ ಇಲಾಖೆಯಿಂದ ಸಿಟ್ಟಿಂಗ್ ಸ್ಕ್ವಾಡನ್ನು ನಾವು ನೇಮಕ ಮಾಡಿದ್ದೀವಿ. ಇಲಾಖೆಯ ಹೊರತುಪಡಿಸಿ ನಾವು ತಾಲೂಕು ಹಂತದಲ್ಲಿ ಮತ್ತು ಜಿಲ್ಲಾ ಹಂತದಲ್ಲಿ ಇಲಾಖೆ ಅಧಿಕಾರಿಗಳ ಸ್ಕ್ವಾಡ್ಗಳು, ಮೊಬೈಲ್ ಸ್ಕ್ವಾಡ್ ಇರ್ತದೆ. ಮತ್ತು ಇಲಾಖೆಯನ್ನು ಹೊರತುಪಡಿಸಿ ನಾವು ಜಿಲ್ಲಾ ಹಂತದಲ್ಲೂ ಕೂಡ ವೀಕ್ಷಕರಂತೇಳಿ ನೇಮಕ ಮಾಡಿ ಆ ವೀಕ್ಷಕರನ್ನು ಪರೀಕ್ಷಾ ಕೇಂದ್ರಗಳಿಗೆ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ.
ಈಗ ಲೋಕೇಶಪ್ಪನವ್ರು ನೀವು ಹೇಳ್ತಾ ಇದ್ರಿ ಭಯಮುಕ್ತ ವಾತಾವರಣದ ಪರೀಕ್ಷೆ ಅಂತ. ಭಯಮುಕ್ತಗೊಳಿಸೋದಕ್ಕೆ ನೀವು ಒಂದಿಷ್ಟು ತಯಾರಿಯನ್ನು ಮಾಡಿರ್ಬೇಕಲ್ವಾ?
ಈಗಾಗಲೇ ಸರ್ ಮಕ್ಕಳಿಗೆ ಎಲ್ಲ ಕೌನ್ಸಿಲಿಂಗ್ ಮಾಡಿದ್ದಾರೆ ನಮ್ಮ ಶಾಲಾ ಹೆಡ್ ಮಾಸ್ಟರ್ಗಳು. ಆನಂತರ ಮಕ್ಕಳಿಗೆ ಪರೀಕ್ಷೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ತಯಾರಿಗಳನ್ನು ಮಾಡಿಸಿದ್ದಾರೆ. ಪರೀಕ್ಷೆ ಆಮೇಲೆ ಮೂರು ಪ್ರಿಪ್ರೇಟ್ರಿ ಆಗಿದೆ. ಒಂದು ತಾಲೂಕು ಹಂತದ ಪ್ರಿಪ್ರೇಟ್ರಿ, ಜಿಲ್ಲಾ ಹಂತದ ಪ್ರಿಪ್ರೇಟ್ರಿ ಮತ್ತು ರಾಜ್ಯ ಹಂತದ ಪ್ರಿಪ್ರೇಟ್ರಿ. ಆ ಪ್ರಿಪ್ರೇಟ್ರಿಗಳಲ್ಲಿ ಮಕ್ಕಳಿಗೆ ಏನೇನು ಲೋಪದೋಷಗಳಿದೆ, ಕಲಿಕೆಯಲ್ಲಿ ಯಾರು ಹಿಂದುಳಿದಿದ್ದಾರೆ, ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಟಿಪ್ಸನ್ನು ನಮ್ಮ ಟೀಚರ್ಸು, ವಿಷಯ ಶಿಕ್ಷಕರು ಕೊಟ್ಟಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಪರೀಕ್ಷೆ ಎದುರಿಸೋದ್ರ ಬಗ್ಗೆ How to face the exam ಅಂತೇಳಿ ಅದೊಂದು ಹಬ್ಬ, ಅದು ಒಂದು ಸಂಭ್ರಮಿಸಬೇಕು, ಅಲ್ಲಿ ಭಯ ಅಂಥದ್ದೇನೂ ಇಲ್ಲ ಅನ್ನುವಂಥ ವಾತಾವರಣವನ್ನು ಎಲ್ಲ ಟೀಚರ್ಸು, ಇಲಾಖೆ ಮಕ್ಕಳಿಗೆ ಸಾಕಷ್ಟು ಆತ್ಮವಿಶ್ವಾಸವನ್ನು ತುಂಬಿದ್ದೀವಿ.
ಹೌದು.
ಯಾವ ಕೇಂದ್ರಕ್ಕೆ ಬಂದರೂ ಅವರಿಗೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಎಲ್ಲ ಸಹಕಾರವನ್ನು ನೀಡಲಿಕ್ಕೆ, ಸಹಾಯವನ್ನು ನೀಡಲಿಕ್ಕೆ ನಮ್ಮ ಇಲಾಖೆ ಸಿದ್ಧತೆ ಮಾಡಿಕೊಂಡಿದೆ.
ಹಾಂ, ಹಾಗೆಯೇ ಭಾಳಷ್ಟು ಶಿಕ್ಷಕರು ರಾತ್ರಿ ಎಲ್ಲ ಫೋನ್ ಮಾಡಿಬಿಟ್ಟು ಮಕ್ಕಳಿಗೆ ಓದಿದ್ದೀರಾ ಅಂತ ಕೇಳುವಂಥದ್ದನ್ನು ಕೇಳಿದ್ವಿ.
ಖಂಡಿತ ಖಂಡಿತ ಖಂಡಿತ.
ಹ್ಞೂ,
ಯಾಕೆಂದರೆ ಕೆಲವು ಪೇರೆಂಟ್ಸು ಅವ್ರಿಗೆ ಅಷ್ಟೊಂದು ಅವೇರ್ನೆಸ್ ಇರಲ್ಲ ಮಕ್ಕಳ ಶಿಕ್ಷಣದ ಬಗ್ಗೆ, ಅವ್ರದ್ದು ಅವ್ರದ್ದೇ ಆಗಿರ್ತಕ್ಕಂಥ ಸಮಸ್ಯೆಯಲ್ಲಿರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರು ಫೋನ್ ಮಾಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿ, ಮಕ್ಕಳಲ್ಲಿ ಮಕ್ಕಳಿಗೆ ಮನೇಲಿ ಓದಲಿಕ್ಕೆ ಅವಕಾಶ ಇದೆಯಾ, ಏನಾದರೂ ಕೊರತೆ ಇದೆಯಾ, ಇನ್ ಟೈಮಿಗೆ ಎದ್ದೇಳ್ತಾ ಇದ್ದಾರಾ, ಓದ್ತಾ ಇದ್ದಾರಾ, ಆ ಕಡೆ ಗಮನವನ್ನು ಸೆಳಿಲಿಕ್ಕೆ ಹೊರತು ಮತ್ತು ಅವ್ರಿಗೆ ಭಯಪಡಿಸ್ಲಿಕ್ಕೋ ಬೇರೆ ಉದ್ದೇಶ ಅಲ್ಲ. ಆ ಮಕ್ಕಳನ್ನ ಸ ಶೈಕ್ಷಣಿಕ ಚಟುವಟಿಕೆಗಳತ್ತ ಗಮನ ಹರಿಸ್ಲಿಕ್ಕೆ, ಪರೀಕ್ಷೆ ಬರಲಿಕ್ಕೆ ತಯಾರಿಗೆ ಆತ್ಮವಿಶ್ವಾಸ ತುಂಬಲಿಕ್ಕೆ ಪ್ರೀತಿಯಿಂದ ಮಾತಾಡಿಸ್ತಕ್ಕಂಥದ್ದು ಅದೆಲ್ಲ ಮಾಡ್ತಾ ಇದ್ದಾರೆ. ಕೆಲವು ಮಕ್ಕಳಿಗೆ ಐದು ಗಂಟೆ ಹೇಳಲಿಕ್ಕಾಗಲ್ಲ, ಬೆಳಗ್ಗೆ ಹೇಳ್ತೀವಿ ಅಂತ ಬದ್ಧತೆಯಿಂದ ಮಲಗಿರ್ತಾರೆ.
ಹೌದು,
ಅದನ್ನು ನಮ್ಮ ಟೀಚರ್ಸ್ ಎಚ್ಚರಿಸ್ತಾರೆ ಪರೀಕ್ಷಾ ಸಂದರ್ಭದಲ್ಲಿ ಐದು ಗಂಟೆ ಆಯಿತು, ಆರು ಗಂಟೆ ಆಯಿತು, ಎದ್ದೇಳಿ, ಓದ್ಕೊಳ್ಳಿ, ಏನು ಓದ್ತಾ ಇದ್ದೀರಿ, ಮಾಡ್ತಿದ್ದೀರಿ ಅಂತ. ಇಡೀ ಜಿಲ್ಲೆಯಾದ್ಯಂತ ಆ ಥರದ್ದೊಂದು
ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದೀರಿ, ಪೋಷಕರಿಗೂ ಮಾಡಿದ್ದೀರಿ, ಮಕ್ಕಳಿಗೂ ಮಾಡಿದ್ದೀರಿ.
ಮಾಡಿದ್ದೀವಿ ಸರ್ ಮಕ್ಕಳಿಗೆ. ಖಂಡಿತ ಖಂಡಿತ
ಹಾಗೆಯೇ ಇನ್ನೊಂದು ಭಯಪಡೋ ಅವಶ್ಯಕತೆಯೇ ಇಲ್ಲ ಅಂತ ಅನಿಸುತ್ತೆ ಪರಮೇಶ್ವರಪ್ಪ. ಯಾಕಂದರೆ ಈ ಸಾರಿ S S L C exam ಬರೀ ಈ ಒಂದು ಏಪ್ರಿಲ್ ಮಾರ್ಚ್ ಏಪ್ರಿಲ್ದಲ್ಲಿ ಮಾತ್ರ ಅಲ್ಲ, ಇಮಿಡಿಯೇಟಾಗಿ ಇನ್ನೊಂದು ಎರಡು ಎಕ್ಸಾಮ್ಗಳನ್ನು ತಗೊಳ್ಳೋದಕ್ಕೂ ಅವಕಾಶ ಕೊಟ್ಟಿರ್ಬೇಕಲ್ವಾ?
ಖಂಡಿತ ಈ ಬಾರಿ ಮೂರು ಪರೀಕ್ಷೆಗಳನ್ನು ಬರೀಲಿಕ್ಕೆ ಇಲಾಖೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಹಾಗಾಗಿ ಯಾವುದೇ ವಿದ್ಯಾರ್ಥಿಗಳು ಆತಂಕ ಪಡುವಂಥ ಅವಶ್ಯಕತೆ ಖಂಡಿತ ಇಲ್ಲ. ಅವರಿಗೆ ಮೊದ ಒಂದು, ಎರಡು, ಮೂರು ಪರೀಕ್ಷೆಗಳಲ್ಲಿ ಅವರು ಆ ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ ಅವಕಾಶ ಇದೆ ಮತ್ತು ಹೆಚ್ಚು ಸ್ಕೋರ್ ಮಾಡಲಿಕ್ಕೆ ಕೂಡ ಅವಕಾಶ ಇರೋದ್ರಿಂದ ಯಾವುದೇ ಆತಂಕ ಪಡದೆ ಅವರು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಬರಲಿಕ್ಕೆ ಖಂಡಿತ ಅವಕಾಶ ಇದೆ.
ವಿದ್ಯಾರ್ಥಿಗಳು ಭಯ ಬೀಳಲೇಬಾರ್ದು ಅನ್ನೋ ಉದ್ದೇಶದಿಂದ ಒಂದು ಪರೀಕ್ಷೆಯಿಂದ ಇನ್ನೊಂದು ಪರೀಕ್ಷೆಗೆ ಒಂದು ಎರಡು ಮೂರು ದಿವಸದ ಅಂತರವನ್ನು ಕೂಡ ಕೊಟ್ಟಿರ್ತೀರಿ ತಾವು. ಲೋಕೇಶಪ್ಪನವರು, ಯಾವ್ಯಾವ ದಿವಸದಿಂದ ಯಾವ್ಯಾವ ರೀತಿ ಗ್ಯಾಪ್ ಇದೆ ಅಂತ ಒಂದು ಸಾರಿ ಟೈಮ್ ಟೇಬಲ್ ಹೇಳ್ಬಿಡೋಣ ಅವರಿಗೆ.
ಖಂಡಿತ ಸರ್.
ಹಾಂ
ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಡಿದ್ದೇನು ಸೋಮವಾರ ಪ್ರಥಮ ಭಾಷೆ ಪ್ರಾರಂಭ ಆಗ್ತಾ ಇದೆ. ಚೆನ್ನಾಗಿ ಬರೀತಾರೆ, ಪ್ರಥಮ ಭಾಷೆ ಇದೆ. ಅದಾದ ನಂತರ ಮಕ್ಕಳಿಗೆ ಇಪ್ಪತ್ತೇಳಕ್ಕೆ ಕೋರ್ ಸಬ್ಜೆಕ್ಟು ಸೋಷಿಯಲ್ ಸೈನ್ಸ್ ಇದೆ. ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತಕ್ಕೆ ಗುರುವಾರ ಶುಕ್ರವಾರ ಎರಡು ದಿನ EXAM ಇರೋದಿಲ್ಲ, ಎರಡು ದಿನ ಗ್ಯಾಪ್ ಸಿಗ್ತದೆ. ಆನಂತರ ಶನಿವಾರ ದಿನ ಮತ್ತೊಂದು ಕೋರ್ ಸಬ್ಜೆಕ್ಟು ಸೈನ್ಸ್ ಇರುತ್ತೆ. ಮತ್ತೆ ಅಗೇನ್ ಏಪ್ರಿಲ್ ಎರಡನೇ ತಾರೀಕು ಮ್ಯಾಥಮೆಟಿಕ್ಸು, ಮ್ಯಾಥಮೆಟಿಕ್ಸು ಕೂಡ ಎರಡು ದಿನ ಗ್ಯಾಪ್ ಕೊಟ್ಟಿದ್ದಾರೆ. ಎರಡನೇ ತಾರೀಕು ಮ್ಯಾಥಮೆಟಿಕ್ಸ್ ಆದ ನಂತರ ಮತ್ತು ಮೂರನೇ ತಾರೀಕು ಒಂದು ಮೈನರ್ ಸಬ್ಜೆಕ್ಟ್ಸ್ ಇದಾವೆ ಸರ್.
ಹ್ಞೂ
ಆ ಸಬ್ಜೆಕ್ಟನ್ನು ಅದೇ ಕೆಲವೇ ಕೆಲವು ಮಕ್ಕಳುಗಳು ಇದ್ದಾರೆ, ಆ ಮ ಕೆಲವೇ ಲಿಮಿಟೆಡ್ ಮಕ್ಕಳಿದ್ದಾರೆ, ಆ ಮಕ್ಕಳಿಗೆ ಮೂರನೇ ತಾರೀಕು ಇದೆ ಮೈನರ್ ಸಬ್ಜೆಕ್ಟ್ಸು.
ಅದು ಕೆಲವು ಮಕ್ಕಳು ಮಾತ್ರ ಇರುವಂಥದ್ದು.
ಅದು ಬಿಟ್ಟರೆ ನಾಲ್ಕನೇ ತಾರೀಕು ಹಿಂದಿ ಭಾಷೆ ಇದೆ, ತೃತೀಯ ಭಾಷೆ. ಮತ್ತು ಐದನೇ ತಾರೀಕು ಗ್ಯಾಪ್ ಇದೆ. ಆರನೇ ತಾರೀಕು ಇಂಗ್ಲೀಷ್ ಇದೆ, ಸೆಕೆಂಡ್ ಲ್ಯಾಂಗ್ವೇಜು, ಶನಿವಾರ ದಿನ ಆರಕ್ಕೆ, ಏಪ್ರಿಲ್ ಆರಕ್ಕೆ ಮುಗಿದೋಗ್ತದೆ
ಅಂದರೆ ಇಪ್ಪತ್ತೈದರಿಂದ ಆರಂಭವಾದಂತಹ ಪರೀಕ್ಷೆ ಏಪ್ರಿಲ್ ಆರರಂದು ಮುಕ್ತಾಯ ಆಗುತ್ತೆ.
ಪರೀಕ್ಷೆ. ಏಪ್ರಿಲ್ ಆರವರೆಗೆ
ಅವರಿಗೆ ಗ್ಯಾಪ್ ಕೂಡ ಇದೆ, ಅಲ್ಲಿಯೂ ಕೂಡ ಅವರು ಅಭ್ಯಾಸವನ್ನು ಮಾಡ್ಕೊಳ್ಳೋದಕ್ಕೆ.
ಗ್ಯಾಪ್ ಕೂಡ ಬಂದು ಆ ದಿನ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಮತ್ತೆ ಉಳಿದಿದ್ದನ್ನು ನೆಕ್ಸ್ಟ್ ಡೇ ಅಭ್ಯಾಸ ಮಾಡ್ಕೊಂಡು ಮುಂದಿನ ಪರೀಕ್ಷೆಗೆ ಪೂರ್ಣ ತಯಾರಿ ಮಾಡ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಇದ್ರ ಜೊತೆಗೆ ಇನ್ನೊಂದೇನು ಅಡಿಷನ್ ಅಂತೇಳಿದರೆ, ನಮ್ಮ ತುಂಬ ಶಾಲೆಗಳಲ್ಲಿ ಈ ಗ್ಯಾಪಲ್ಲಿ ಏನಿದೆ, ಈ ಗ್ಯಾಪಲ್ಲೂ ಕೂಡ ಶಾಲೆ ಮಕ್ಕಳನ್ನ ಕರೆಸ್ಕೊಳ್ತಾರೆ, ಟ್ರೈನ್ ಅಪ್ ಮಾಡ್ತಾರೆ. ನಾಳೆ ಪರೀಕ್ಷೆಗೆ ಏನೇನು ಬರ್ಬೋದು ಇಂಪಾರ್ಟೆಂಟ್ಸ್ ಹೈಲೈಟ್ಸನ್ನು ಟ್ರೈನ್ ಅಪ್ ಮಾಡಿ ಮತ್ತೊಂದು ಸ್ವಲ್ಪ ಅವ್ರಿಗೆ ಕಾನ್ಫಿಡೆನ್ಸ್ ಡೆವಲಪ್ ಮಾಡ್ತಾರೆ.
ಪರಮೇಶ್ವರಪ್ಪನವರೇ, ಈ ಕೆಲವೊಂದು ಸಾರಿ ಏನು ಮಾಡ್ಬಿಡ್ತಾರೆ ಅಂತಂದರೆ ವಿಕಲಚೇತನ ಮಕ್ಕಳಿಗೆ ನೀವು ಟೈಮನ್ನು ಕೂಡ ಸ್ವಲ್ಪ ಜಾಸ್ತಿ ಕೊಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಅವರಿಗೆ ಬರವಣಿಗೆಯನ್ನು ಬರೆಯೋದಕ್ಕೆ ಕೆಲವು ಸ್ಕ್ರೈಬ್ಗಳನ್ನು ಕೂಡ ಕೊಟ್ಟಿರ್ತೀರಿ, ಅದು ಕೂಡ ವ್ಯವಸ್ಥೆ ಆಗಿದೆಯಾ?
ಆ ಥರದ ಬೇಡಿಕೆ ಬಂದಂಥ ಇವುಗಳನ್ನು ಅಪ್ಲಿಕೇಶನ್ಸನ್ನು ನಾವು ರಿಸೀವ್ ಮಾಡಿಕೊಂಡು ಆ ಮುಖಾಂತರ ಈಗಾಗಲೇ ಬಿ ಒಗಳ ಕಡೆಯಿಂದ ಏನು ವಿನಾಯಿತಿಯನ್ನು ಕೇಳಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಮತ್ತು ಅವ್ರಿಗೆಲ್ರಿಗೂ ಕೂಡ ನಾವು ಗ್ರೌಂಡ್ ಫ್ಲೋರಲ್ಲೇ ಬರೆಯೋ ವ್ಯವಸ್ಥೆಯನ್ನು ನಾವು ಇಲಾಖೆ ವತಿಯಿಂದ ಕಲ್ಪಿಸಿಕೊಟ್ಟಿದ್ವಿ.
ಹ್ಞೂ ಹಾಂ, ಅವರಿಗೆ ಒಂದು ಅರ್ಧ ಗಂಟೆ ಹೆಚ್ಚಿನ ಸಮಯವನ್ನು ಕೂಡ ಮೀಸಲಿಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ.
ಮತ್ತು ಎಸ್ ಸರ್, ಹೌದೌದು
ಈ ಒಂದು ಎಕ್ಸ್ಟರ್ನಲ್ ವಿದ್ಯಾರ್ಥಿಗಳು ಕೂಡ ಇರ್ಬೋದು ಪರಮೇಶ್ವರಪ್ಪನವರೇ,
ಖಂಡಿತ
ಸರ್, ಖಂಡಿತ ಇದ್ದಾರೆ.
ಅವರಿಗೆ ಅಂತ ಇಡೀ ಡಿಸ್ಟ್ರಿಕ್ಟಿಗೆ ಒಂದೇ ಸೆಂಟರ್ನ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಇಲ್ಲ, ಈ ಸರಿ ಬದಲಾವಣೆ ಆಗಿದೆ. ಹಿಂದೆಲ್ಲ ಆ ಥರದ ವ್ಯವಸ್ಥೆ ಇತ್ತು. ಈಗ ಅವರಿಗೆ ಅಲ್ಲಲ್ಲೇ ಅವರಿಗೆ ಹತ್ತಿರದ ಪರೀಕ್ಷಾ ಕೇಂದ್ರಗಳಲ್ಲೇ ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅಲ್ಲೇ ಆನ್ಲೈನಲ್ಲೇ ಅಡ್ಮಿಷನ್ ಟಿಕೆಟನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ.
ಹಾಂ, ಈಗ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪರೀಕ್ಷೆ ಶುರುವಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಪರೀಕ್ಷೆ ಆರಂಭ ಆಗಬೇಕು ಅಂತಂದರೆ ಒಬ್ಬ ವಿದ್ಯಾರ್ಥಿ ಎಷ್ಟು ಗಂಟೆಗೆ ಬಂದರೂ ಒಳ್ಳೆಯದು ಅಂತ ಹೇಳ್ತೀರಿ?
ಪರೀಕ್ಷಾ ಕೇಂದ್ರಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಬಂದರೆ ಒಳ್ಳೆಯದು. ಅವರಿಗೆ ಪರೀಕ್ಷೆಯ ಆ ವಾತಾವರಣವನ್ನು ನೋಡಿಕೊಂಡು ಒಂದು ರೀತಿಯ ಟೆನ್ಷನ್ನಲ್ಲಿ ಬಂದಿರ್ತಾರೆ. ಸೊ ಒಂದು ಅರ್ಧ ಗಂಟೆ ಮೊದಲು ಬಂದರೆ ಒಂದು ಸ್ವಲ್ಪ ಕೂಲಾಗಿ ಕೂತ್ಕೊಂಡು ಅಲ್ಲಿ ಸ್ಟಡಿ ಮಾಡಲಿಕ್ಕೆ, ಆ ವಾತಾವರಣವನ್ನು ಗ್ರಹಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ.
ಈಗ ಇಪ್ಪತ್ತೈದರಿಂದ ಪರೀಕ್ಷೆ ಆರಂಭ ಆಗೋದ್ರಿಂದ ಸೆಂಟ್ರ್ಗಳನ್ನು ಇಲ್ಲ ಅವರ ನಂಬರ್ಗಳನ್ನು ಭಾನುವಾರ ಹೋಗಿ ನೋಡ್ಕೊಬಂದ್ರೆ ಇನ್ನೂ ಅನುಕೂಲ ಅಲ್ವಾ? ಹ್ಞೂ.
ಖಂಡಿತ ಅವರು ಒಂದಿನ ಮೊದಲೇ ಹೋಗಿ ನೋಡ್ಕೊಂಬರೋದು ಒಳ್ಳೆಯದು. ಯಾಕೆಂದರೆ ನಾವು ಈಗಾಗಲೇ ಮೊದಲೇ ಆ ನಂಬರ್ಗಳನ್ನು ಹಾಕ್ಬಿಟ್ಟು ರೂಮ್ ಅಲಾಟ್ಮೆಂಟ್ ಎಲ್ಲ ಮಾಡಿರ್ತೀವಿ. ಮತ್ತು ಆ ನಂಬರ್ಗಳನ್ನು ಡಿಸ್ಪ್ಲೇ ಮಾಡಲಿಕ್ಕೆ ಹೊರಗಡೆ ಕೂಡ ನೋಟಿಸ್ ಬೋರ್ಡನ್ನು ಹಾಕಿರ್ತೀವಿ. ಅಲ್ಲೆಲ್ಲೂ ಕೂಡ ಅವರಿಗೆ ಮಾಹಿತಿ ಲಭ್ಯ ಆಗ್ತದೆ.
ಹಾಗೆಯೇ ಪೋಷಕರು ವಿದ್ಯಾರ್ಥಿಗಳಿಗಿಂತ ಹೆಚ್ಚಿನ ಆತಂಕವನ್ನು ಹೊಂದಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಪರೀಕ್ಷಾ ಕೇಂದ್ರದ ಸುತ್ತಮುತ್ತಲು ಮಕ್ಕಳ ಪರೀಕ್ಷೆ ಮುಗಿಯೋವರೆಗೂ ಕೂತ್ಕೊಂಡು ಒಂಥರ ಚಡ್ಪಡಿಸ್ತಾ ಇರ್ತಾರೆ ಪರಮೇಶ್ವರಪ್ಪನವ್ರೆ. ಅಂಥವ್ರಿಗೆ ತಾವೇನು ಹೇಳ್ತೀರಿ?
ಖಂಡಿತ ಅದನ್ನು ಮಾಡಬಾರ್ದು. ಯಾಕೆಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂಥ ವಾತಾವರಣ ಇರೋದಿಲ್ಲ. ಮಕ್ಕಳನ್ನ ಪರೀಕ್ಷಾ ಕೇಂದ್ರಕ್ಕೆ ಕರೆದುಕೊಂಡು ಬಂದು ಬಿಟ್ಬಿಟ್ಟು ಅವರು ನಿರಾತಂಕವಾಗಿ ಹೊರಗಡೆ ಹೋಗಬೇಕು. ಯಾಕೆಂದರೆ ಪರೀಕ್ಷೆ ನಿಯಮಗಳನ್ನು ನಾವು, ಯಾಕೆಂದರೆ ಪರೀಕ್ಷಾ ಕೇಂದ್ರದ ಸುತ್ತ ಒನ್ ಫಾರ್ಟಿ ಫೋರ್ ಸೆಕ್ಷನ್ನು ಜಾರಿ ಇರ್ತದೆ. ಸೊ ಹಾಗಾಗಿ ಮುಕ್ತವಾದ ವಾತಾವರಣದಲ್ಲಿ ಮಕ್ಕಳು ಪರೀಕ್ಷೆಯನ್ನು ಅಟೆಂಡ್ ಮಾಡಬೇಕಾಗ್ತದೆ. ಮತ್ತು ನಾವು ಮಕ್ಕಳಿಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಈಗ ಬೇಸಿಗೆ ಆಗಿರೋದ್ರಿಂದ ನಾವು ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತೀವಿ.
ಹೌದು.
ಮತ್ತು ನಮಗೆ ಹೆಲ್ತ್ ಡಿಪಾರ್ಟ್ಮೆಂಟಿಂದ ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಎ ಎನ್ ಎಮ್ಗಳನ್ನು ಮತ್ತು ಆಶಾ ವರ್ಕರ್ಗಳನ್ನು ಕೂಡ ಅವರಿಗೆ ನಿಯೋಜನೆ ಮಾಡಿರ್ತೀವಿ.
ಹ್ಞೂ
ಅವರು ಪೂರ್ಣ ಪ್ರಮಾಣದಲ್ಲಿ ಪರೀಕ್ಷೆ ಅವಧಿ ಮುಗಿಯೋವರೆಗೂ ಕೂಡ ಇರ್ತಾರೆ. ಅವರಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ನಾವು ಖಂಡಿತ ಒದಗಿಸ್ಕೊಡ್ತಾ ಇದ್ದೀವಿ.
ವಿದ್ಯಾರ್ಥಿಗಳು ಸಿದ್ಧರಾಗಿದ್ದಾರೆ, ಇಲಾಖೆಯೂ ಸಿದ್ಧ ಆಗಿದೆ. ಇಪ್ಪತ್ತೈದಕ್ಕೆ ಪರೀಕ್ಷೆ ಆರಂಭ ಆಗುತ್ತೆ. ಈ ಪರೀಕ್ಷೆ ಆರಂಭ ಆಗ್ತಾ ಇರುವಂಥ ಸಂದರ್ಭದಲ್ಲಿ ತಾವಿಬ್ಬರೂ ಕೂಡ ಅಧಿಕಾರಿಗಳಾಗಿ ನಮ್ಮ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮಕ್ಕಳು ನಿರಾತಂಕವಾಗಿ, ತುಂಬ ಕಾನ್ಫಿಡೆಂಟಾಗಿ, ಅಂದರೆ ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸಬೇಕಾಗ್ತದೆ. ಜೀವನದ ಪರೀಕ್ಷೆ ಬಹಳ ಮುಖ್ಯ. ಈ ಎಸ್ ಎಲ್ ಸಿ ಪರೀಕ್ಷೆಯ ಬಗ್ಗೆ ಯಾವುದೇ ರೀತಿಯ ಆತಂಕಕ್ಕೆ ಯಾವ ವಿದ್ಯಾರ್ಥಿಗಳು ಕೂಡ ಒಳಗಾಗಬಾರ್ದು. ಪೋಷಕರು ಕೂಡ ಆ ಮಕ್ಕಳಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬಬೇಕು. ಅವನಿಗೆ ಪ್ರತಿ ಮಕ್ಕಳಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಸಾಮರ್ಥ್ಯ ಇರ್ತದೆ. ಆ ಸಾಮರ್ಥ್ಯವನ್ನು ಅವರಿಗೆ ಮನವರಿಕೆ ಮಾಡಿ, ನಿನಗೆ ಸಾಧ್ಯ ಇದೆ ಈ ಪರೀಕ್ಷೆಯನ್ನು ನೀನು ಬರೀತೀಯ ಅಂತಕ್ಕಂಥ ಒಂದು ಕಾನ್ಫಿಡೆನ್ಸನ್ನು ಬಿಲ್ಟ್ ಮಾಡಿ ಕಳಿಸ್ಬೇಕು. ಮಕ್ಕಳು ಕೂಡ ಅಷ್ಟೇ ಧೈರ್ಯವಾಗಿ ಅವ್ರು ಏನು ಓದಿರ್ತಾರೆ, ಯಾವುದೇ ಭಯದ ವಾತಾವರಣವನ್ನು ಇಟ್ಕೊಳ್ದೇ ಅಥವಾ ಅವರಿಗೆ ಆತಂಕ ಇಲ್ಲದೇ ಪರೀಕ್ಷಾ ಕೇಂದ್ರಕ್ಕೆ ಬಂದು ಪರೀಕ್ಷೆ ಬರೀಲಿಕ್ಕೆ ಸಾಧ್ಯ ಇದೆ. ಮತ್ತು ಎಲ್ಲ ವ್ಯವಸ್ಥೆಯನ್ನು ನಾವು ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ಮಾಡಿರೋದ್ರಿಂದ ಮಕ್ಕಳು ಮತ್ತು ಪೋಷಕರು ನಿರಾತಂಕವಾಗಿ ಈ ಪರೀಕ್ಷೆಯನ್ನು ಫೇಸ್ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಲೋಕೇಶಪ್ಪನವರು.
ಮಕ್ಕಳಿಗೆ ವಿಶೇಷವಾಗಿ ಪರೀಕ್ಷೆ ಅನ್ನೋ ಸಂದರ್ಭದಲ್ಲಿ ಒಂದು ಸ್ವಲ್ಪ ಆತಂಕದಲ್ಲಿರ್ತಾರೆ, ಭಯದಲ್ಲಿರ್ತಾರೆ. ಈವನ್ ಪೇರೆಂಟ್ಸಿಗೂ ಕೂಡ ಆ ಸಂದರ್ಭದಲ್ಲಿರ್ತಾರೆ. ಹಾಗಾಗಿ ಮಕ್ಕಳು ಆತಂಕ ಭಯದಿಂದ ಯಾವುದೇ ಸುಳ್ಳು ಸುದ್ದಿಗಳನ್ನು ಈ ಥರದ್ದನ್ನು ಕೇಳದಲ್ಲೇ ಇಲಾಖೆಯ ಅಧಿಕೃತ ವಿಷಯಗಳನ್ನು ತಮ್ಮ ಮುಖ್ಯೋಪಾಧ್ಯಾಯರಿಂದ, ಶಿಕ್ಷಕರಿಂದ ಏನು ಹೇಳ್ತಾರೆ ಅದನ್ನು ಸ್ವೀಕರಿಸೋ ಅಂತ ಸಕಾರಾತ್ಮಕವಾಗಿರ್ತಕ್ಕಂಥ ಯೋಚನೆಯನ್ನು ಮಾಡಬೇಕು. ಮತ್ತು ಬೇಸಿಗೆ ಆದ್ದರಿಂದ ಅವರು ವೈಯಕ್ತಿಕವಾಗಿ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ಸರಳವಾದ ಫುಡ್ ತಗೊಳ್ತಕ್ಕಂಥದ್ದು ಮತ್ತು ಅದ್ರ ಜೊತೆಗೆ ವಿಶ್ರಾಂತಿಯನ್ನು ತಗೊಳ್ಬೇಕು.
ಹೌದು ಹೌದು.
ಬರೀ ಓದೋದು ಅಂತೇಳಿ ನಿದ್ರೆ ಎಲ್ಲ ಬಿಟ್ಟು ಆರೋಗ್ಯ ತಗೊಳ್ಳೋದಲ್ಲೇ ಓದಿ ಆ EXAM ಸಂದರ್ಭದಲ್ಲಿ, ಪರೀಕ್ಷೆ ಸಂದರ್ಭದಲ್ಲಿ ಆರೋಗ್ಯಗಳನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದು, ಅಪ್ಸೆಟ್ ಆಗ್ತಕ್ಕಂಥದ್ದು ಇದೆಲ್ಲ. ಮತ್ತು ಆಯಾ ದಿನ ಪರೀಕ್ಷೆ ಆದಮೇಲೆ ಆಗಿರೋದನ್ನು ವಿಷಯವನ್ನು ಬಿಟ್ಟು ನಾಳೆ ಏನು ಮಾಡಬೇಕು ಅನ್ನುವಂಥದ್ದು ಯೋಚನೆ ಮಾಡಬೇಕು. ಆಗಿರೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮುಂದೆ ಒಳ್ಳೆ ಮಾರ್ಕ್ಸನ್ನು, ಉತ್ತಮ ಮಾರ್ಕ್ಸನ್ನು ತೆಗಿಲಿಕ್ಕೆ ಏನು ಬೇಕು ಆ ಪ್ರಯತ್ನವನ್ನು ಮಾಡಬೇಕು. ನಮ್ಮ ಶಿಕ್ಷಕರು ಎಲ್ಲರೂ ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾರೆ, ಸದಾ ಸಹಕಾರ ಕೊಡ್ತಾ ಬಂದಿದ್ದಾರೆ. ಇಲಾಖೆ ಕೂಡ ಈ ಎಲ್ಲ ವಿಷಯಗಳನ್ನು ಎಲ್ಲ ಟೀಚರ್ಸು, ಮುಖ್ಯೋಪಾಧ್ಯಾಯರ ಜೊತೆಗೆ ಹಂಚಿಕೊಂಡಿದೆ. ಹಾಗಾಗಿ ಅವರೆಲ್ರಿಗೂ ನಾನು ಶುಭ ಹಾರೈಸ್ತೀನಿ. ಏನೂ ಆತಂಕ ಪಡುವಂಥದ್ದಿಲ್ಲ, ಪಾಸ್ ಮಾಡಲಿಕ್ಕೆ ಏನೂ ಕೊರತೆ ಆಗೋದಿಲ್ಲ. ಪ್ರಶ್ನೆ ಪತ್ರಿಕೆ ಕೂಡ ಚೆನ್ನಾಗಿರ್ತದೆ, ಆಪ್ಷನ್ಸ್ ಇರುತ್ತೆ ಅವರಿಗೆಲ್ಲ. ಏನಪ್ಪ ಅಂದರೆ ಅವರು ಆ ಸಂದರ್ಭದಲ್ಲಿ ಟೆನ್ಷನ್ ಮಾಡ್ಕೊಳ್ಳೋದಲ್ಲೇ ತುಂಬ ಶಾಂತ ಮನಸ್ಥಿತಿಯಿಂದ ಪ್ರಶ್ನೆ ಪತ್ರಿಕೆಗಳನ್ನು ಓದಿ ಉತ್ತರ ಬರೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಅವರು.
ನಿದ್ದೆಗೆಟ್ಟಿಯೋ ಬುದ್ಧಿಗೆಟ್ಟಿಯೋ ಅಂತ ಕೇಳ್ತೀವಿ. ನಿದ್ದೆಗೆಟ್ಟು ಓದುವುದು ಬೇಡ.
ಹೌದೌದು, ಖಂಡಿತ ಖಂಡಿತ.
ಉತ್ತಮ ಆಹಾರವನ್ನು ತೆಗೆದುಕೊಳ್ಳಿ. ಬೇಸಿಗೆ ಇರೋದ್ರಿಂದ ಆದಷ್ಟು ನೀರನ್ನು ಕುಡೀಲಿ.
ಒಳ್ಳೆ ನೀರನ್ನು ಕುಡಿಬೇಕು.
ಆರೋಗ್ಯವನ್ನು ಸರಿಯಾಗಿ ಇಟ್ಟುಕೊಂಡು ಪರೀಕ್ಷೆಯನ್ನು ಉತ್ತಮವಾಗಿ ಬರೀಲಿ. ಯಾಕೆಂತಂದರೆ ಡಿಫಿಕಲ್ಟಿ ಲೆವೆಲ್ ಏನು ಅಂತ ಜಾಸ್ತಿ ಇರೋದಿಲ್ಲ, ಭಾಳ ಈಸಿ ಲೆವೆಲ್ ತಮಗೆ ಅರ್ಥವಾಗಿದ್ದನ್ನು, ಉತ್ತರ ಬರುವುದನ್ನು ಮೊದಲು ಉತ್ತರ
ಇರೋದಿಲ್ಲ, ಈಸಿ ಲೆವೆಲ್ಲು ಇರುತ್ತೆ, ಅದ್ರ ಕಡೆ ಗಮನ ಹರಿಸ್ಲಿ.
ಬರೋದು
ಮೊದಲು, ಹೌದು, ಖಂಡಿತ ಖಂಡಿತ.
ಪತ್ರಿಕೆಯಲ್ಲಿ ಬರೆದು ಅವರು ಅವರ ಒಂದು ಉತ್ತರ ಪತ್ರಿಕೆಯನ್ನು ಬರೆಯುವಂಥ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿ. ಪೋಷಕರು ಕೂಡ ಅಷ್ಟೇ ಆತಂಕ ಪಡದೆ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲಿ.
ಶಾಂತವಾಗಿರಬೇಕು.
ಸಾರ್ವಜನಿಕರು ಕೂಡ ಅಷ್ಟೇ ಈ ಒಂದು ಪರೀಕ್ಷಾ ಅವಧಿಯಲ್ಲಿ ದೊಡ್ಡದಾಗಿ ಸ್ಪೀಕರ್ಗಳನ್ನು ಹಾಕ್ಕೊಂಡು ಅಥವಾ ಗಲಾಟೆಗಳನ್ನು ಪಕ್ಕದಲ್ಲಿ ಮಾಡಿಕೊಂಡು ಆ ಒಂದು ಓದುವ ವಿದ್ಯಾರ್ಥಿಗಳಿಗೆ ತೊಂದರೆಯನ್ನು ಕೊಡೋದು ಬೇಡ.
ಹ್ಞೂ,
ಮನೆಯಲ್ಲಿಯೂ ಪೋಷಕರು ಅವರೆಲ್ಲರಿಗೂ ಕೂಡ ಸಹಕರಿಸಲಿ ಮತ್ತು ಶಾಲಾ ಶಿಕ್ಷಕರ ಪ್ರೋತ್ಸಾಹದಿಂದ ವಿದ್ಯಾರ್ಥಿಗಳು ಉತ್ತಮವಾಗಿ ಬರೀಲಿ. ಒಂದೊಮ್ಮೆ ಏನೇ ರೀ ಒಂದು ಸಮಸ್ಯೆ ಆದ್ರೂ ಕೂಡ ವಿದ್ಯಾರ್ಥಿಗಳಿಗೆ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಈ ಪರೀಕ್ಷೆ ಮುಗಿದ್ರೆ ಇನ್ನೊಂದು ಪರೀಕ್ಷೆ ಇದೆ. ಈ ವರ್ಷದಲ್ಲಿಯೇ ಮೂರು ಪರೀಕ್ಷೆ ನಡೆಯೋದ್ರಿಂದ ಆ ಮೂರು ಪರೀಕ್ಷೆಯಲ್ಲಿ
ಖಂಡಿತ ಮೂರು ಪರೀಕ್ಷೆಗಳಿದೆ.
ಖಂಡಿತ ಆಗ್ತಾರೆ.
ಒಂದರಲ್ಲಾದರೂ ಅವರು ಯಶಸ್ವಿ ಆಗೇ ಆಗ್ತಾರೆ. ಹಾಗೆಯೇ ಈ ಇತ್ತೀಚಿನ ದಿನದಲ್ಲಿ ನಮ್ಮ ಈ ವಾಟ್ಸಪ್ ಯೂನಿವರ್ಸಿಟಿಯೋ ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬರತಕ್ಕಂಥ ಆತಂಕಕಾರಿ ಇಲ್ಲ ಏನೋ ರೂಮರ್ಗಳಿಗೆ ಕಿವಿಗೊಡದೇನೆ ನೀವು ಅದನ್ನು ಸರಿಯಾಗಿ ಅರ್ಥೈಸಿಕೊಂಡು ಬೇರೆಯವರು ಹೇಳಿದ್ದನ್ನು ಕೇಳ್ದೇನೆ ಸರಿಯಾಗಿ ಬರೀರಿ. ಹಾಗೆಯೇ ಪೋಷಕರೇ, ವಿದ್ಯಾರ್ಥಿ ಪರೀಕ್ಷೆ ಮುಗಿತಾ ಇದ್ದಾಗಲೇ ಇವತ್ತು ಏನು ಮಾಡಿದೆ ಅಂತ ವಿದ್ಯಾರ್ಥಿಗಳನ್ನು ಪ್ರಶ್ನೆ ಕೇಳಿ ಅವ್ರನ್ನ ಇನ್ನೂ ಆತಂಕಕ್ಕೆ ದೂಡಬೇಡಿ, ಅವರಿಗೂ ಪ್ರೋತ್ಸಾಹವನ್ನು ಕೊಡಿ ಅನ್ನೋ ಆಶಯದೊಂದಿಗೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಉತ್ತಮ ಅಂಕವನ್ನು ಪಡೆಯಲಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಓಕೆ ಸರ್, ಧನ್ಯವಾದಗಳು.
ಧನ್ಯವಾದಗಳು ಸರ್.
ಇದುವರೆಗೆ S S L C ಪರೀಕ್ಷಾ ಹಿನ್ನೆಲೆಯಲ್ಲಿ ಶಿವಮೊಗ್ಗ ಜಿಲ್ಲಾ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕರಾದ ಸಿಆರ್ ಪರಮೇಶ್ವರಪ್ಪ ಹಾಗೂ ಶಿಕ್ಷಣಾಧಿಕಾರಿಗಳಾದ ಕೆಬಿ ಲೋಕೇಶಪ್ಪ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಇವರೊಂದಿಗೆ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.